ಇದರೊಳಗೆ ಮೂವತ್ತೈದು ಕೆ ಜಿ ಕರ ಇದೆ. ಈ ಮೂವತ್ತೈದು ಕೆ ಜಿ ಕರಿಗೆ ಮೂವತ್ತು ಕೆ ಜಿ ಸಗಣಿ, ಇಪ್ಪತ್ತು ಲೀಟ್ರ್ ಮಜ್ಜಿಗೆ, ಬಾಳೆಹಣ್ಣು ಬಾಳೆಹಣ್ಣು, ಬೂದಿ ಬೂದಿ, ಆಮೇಲೆ ಪಪ್ಪಾಯ ಹಣ್ಣು, ಉತ್ತದ ಮಣ್ಣು, ಹಾಗೆ ಆರು ಥರ ದ್ವಿದಳ ಧಾನ್ಯದ ಹಿಟ್ಟು, ಎಣ್ಣೆ ಹಿಟ್ಟು, ಎಣ್ಣೆ ಕಾಳಿನ ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು, ಟಮಟೆ ಹಣ್ಣು, ಗೋತ, ಹಾಗೆ ಮೊಸರು, ಇದ್ಲು, ಬೂದಿ, ಯೂನಿ ಎಂಜೈಮ್ ಮಾತ್ರೆ, ಗೋಕುಪಾಮೃತ ಗೋಕುಪಾಮೃತ, ಆಮೇಲೆ ವೇಸ್ಟ್ ಡಿಕಾಂಪೋಸರು, ಯೂನಿ ಎಂಜೈಮ್ ಮಾತ್ರೆ, ಇದ್ದಿಲು ಸುಣ್ಣ, ಇವನ್ನೆಲ್ಲ ಹಾಕಿ ಇದನ್ನ ತೊಂಬತ್ತು ದಿವಸ ನಾವು ಇಟ್ವಿ ಅಂದರೆ ಹಾಗೆ ಸುಣ್ಣ, ವೇಸ್ಟ್ ಡಿಕಂಪೋಸರು, ಗೋಕುಪಾಮೃತ. ಈಗ ಸುಮಾರು ಈಗ ಐಟಮ್ಮು ಮೂವತ್ತು ಐಟಮ್ ಆಗಿದ್ದಾವೆ. ತಾಮ್ರ ತಂತಿ ಹಾಕ್ಬೇಕು. ಈ ಇದನ್ನು ತೊಂಬತ್ತು ದಿವಸ ಹಾಗೆ ಬಾಯಿ ಕಟ್ಟಿ ಇಡ್ಬೇಕು. ಇದನ್ನ ಬಾಯಿ ಕಟ್ಟಿ ಇಟ್ಟ ಮೇಲೆ ತೊಂಬತ್ತು ದಿವಸ ತನಕ ಯಾವುದೇ ಕಾರಣಕ್ಕೂ ಬಾಯಿ ತೆಗಿಬಾರ್ದು. ಬಾಯಿ ತೆಗಿಬಾರ್ದು ಅಂತಂದರೆ ಸ್ಮೆಲ್ ಹೊರ ಬರಬಾರ್ದು. ತೊಂಬತ್ತು ದಿವಸ ಆದಮೇಲೆ ಓಪನ್ ಮಾಡ್ಕೊಂಡು ಇದಕ್ಕೆ ಮತ್ತೆ ಅವಾಗ ಇನ್ನೊಂದು ಸ್ವಲ್ಪ ಐಟಮ್ಸ್ ಇದ್ದಾವೆ, ಐಟಮ್ಸ್ಗಳನ್ನ ಹಾಕ್ಬೇಕು. ಅವನ್ನ ಹಾಕಕ್ರೆ ಮಾಡೋಣ. ಈಗ ಸದ್ಯಕ್ಕೆ ಇಷ್ಟಕ್ಕೆ ರೆಡಿ ಆಗುತ್ತೆ. ಇದು ಇನ್ನೂರು ಲೀಟ್ರು ಸುಮಾರು ಒಂದು ಇನ್ನೂರು ಎಕರೆ ಗೊಬ್ಬರ ಆಗುತ್ತೆ. ಇದರೊಳಗೆ ನಮಗೆ ಬೇಕಾದಂಥ, ನಮಗೆ ಭೂಮಿ ಬೇಕಾದಂಥ ಅಂಶಗಳು, ಲವಣಾಂಶ, ಖನಿಜಾಂಶ, ದ್ರವರೂಪದ ಗೊಬ್ಬರ ಎಲ್ಲ ಇರುತ್ತೆ ಇದ್ರಾಗೆ. ಉತ್ಕೃಷ್ಟವಾದ ಗೊಬ್ಬರ. ಇದನ್ನು ಐದು ಲೀಟ್ರ್ ತಗೊಂಡು ಐನೂರು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಹಾಕಿದರೆ ಒಂದೊಂದು ಎಕರೆಗೆ ಐದೈದು ಲೋಡ್ ದನಿ ಗೊಬ್ಬರ ಕಡ್ದಂಗಿದು ಇಷ್ಟಾಗುತ್ತೆ. ಇದನ್ನು ಇವತ್ತು ಮಾಡ್ತೀವಿ. ಮಾಡೋಕ್ರೆ ಇದನ್ನೆಲ್ಲ ಹಾಕ್ತೀವಿ. ಸೊ ಹಾಕೋದು ಅಂತ ನೋಡೋಣ. ಹ್ಞೂ ಈ ಸಗಣಿ ಹಾಕಿದ್ವಿ, ಹಾಗೆ ಗೋತ ಬೇಗ ತಗೊಳಪ್ಪ. ನೋಡಿ ಗೋತ, ಇಪ್ಪತ್ತು ಲೀಟ್ರ್ ಗೋತ. ಹಾಗೆ ಮಜ್ಜಿಗೆ, ಹಾಗೆ ಬಾಳೆಹಣ್ಣು, ಸುಣ್ಣ, ಇದ್ದಿಲು ಬೂದಿ, ಟಮಟೆ ಹಣ್ಣು, ಹಾಗೆ ಮೊಸರು, ಹಾಗೆ ದ್ವಿದಳ ಧಾನ್ಯದ ಹಿಟ್ಟು.